ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸತ್ಯ ಶೋಧಕ news. ರಬಕವಿ ಜ್ಯೋತಿ ಮಹಿಳಾ ಮಂಡಳ ವತಿಯಿಂದ ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಜ್ಯೋತಿ ಮಹಿಳಾ ಮಂಡಳ ವತಿಯಿಂದ ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆಯನ್ನು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮ ಚಾಲನೆ ನೀಡಿದ ಶ್ರೀಮತಿ ಮೀನಾಕ್ಷಿ ಸೌದಿ ಮತ್ತು ಶ್ರೀಮತಿ ಮಧುಮತಿ ಕಡಿಗುದ್ದಿ, ವಿದ್ಯಾ ಸೌದಿ. ಮತ್ತು ಇದೇ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರು ವಿವಿಧ ರೀತಿಯ ಭಾರತೀಯ ಸಂಸ್ಕೃತಿಯ ಸೀರೆಗಳನ್ನು ಧರಿಸಿ ಗಮನ ಸೆಳೆದರು ಮತ್ತು ಮಹಿಳೆಯರಿಗೆ ವಿವಿಧ ರೀತಿಯ ಕಾರ್ಯಕ್ರಮವನ್ನು ಕೂಡ ನಡೆಸಿದರು. ನಂತರ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಸಾಧನೆಗೈದ ಮಹಿಳೆ ಶ್ರೀಮತಿ ವೀಣಾ ಆರ್ಯರ್ಕರ್ ಮತ್ತು ಶ್ರೀಮತಿ ಕಾವೇರಿ ಲಮಾನಿ ಅವರನ್ನು ಗೌರವಪೂರ್ವಕ ಸನ್ಮಾನ ಮಾಡಿದರು. ನಂತರ ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತೆ. ಎಲ್ಲಿ ಹೆಣ್ಣು ಪೂಜಿಸಲ್ಪಡುತ್ತಾಳೋ, ಅಲ್ಲಿ ಗೌರವಿಸಲ್ಪಡುತ್ತಾಳೋ, ಅಲ್ಲಿ ದೇವತೆಗಳು ವಾಸಿಸುತ್ತಾರೆ. ಮಹಿ ಎಂದರೆ ಭೂಮಿ, ಇಳೆ ಎಂದರೂ ಕೂಡ ಭೂಮಿ. ಮಹಿಳೆ, ಮಹಿ ಪ್ಲಸ್ ಇಳೆ ಮಹಿಳೆ, ಎರಡೂ ಭೂಮಿ ತೂಕದ ಶಕ್ತಿ, ಸಹನೆ, ಸಾಮರ್ಥ್ಯ ಹೊಂದಿರುವಳೆ ನಿಜವಾದ ಮಹಿಳೆ. ವಿದ್ಯೆಗೂ ಹೆಣ್ಣು, ಸಂಪತ್ತಿಗೆ ಹೆಣ್ಣು, ಶಕ್ತಿಗೆ ಪಾರ್ವತಿ, ಎಲ್ಲದಕ್ಕೂ ಮಿಗಿಲಾಗಿ ಜನ್ಮ ಕೊಟ್ಟವಳು ಹೆಣ್ಣು. ಇಂತಹ ಲೋಕ ಮಾತೆಗೆ ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆ ಹಾರ್ದಿಕ ಶುಭಾಶಯಗಳೆಂದು ಶ್ರೀಮತಿ ಮೀನಾಕ್ಷಿ ಸೌದಿ ಮಾತನಾಡಿ. ಈ ಸಂದರ್ಭದಲ್ಲಿ ಜ್ಯೋತಿ ಮಹಿಳಾ ಮಂಡಳ ಸದಸ್ಯರು ಮತ್ತು ಮಹಿಳೆಯರು ಸಿಹಿ ಹಂಚಿ ಆಚರಣೆ ಮಾಡಿದರು. ವರದಿಗಾರರು ಪ್ರಕಾಶ್ ಕಬ್ರಂಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ನಮ್ಮಯ ಪ್ರೀತಿಯ ಚಪ್ಪಾಳೆ, ದೇಶವಾಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ. ಸಖಿಯ ಶೌರ್ಯವ ಮೆರೆಸಿರುವ ವೀರ ವನಿತೆಯರೇ, ಚಪ್ಪಾಳೆ. ಚಪ್ಪಾಳೆ, ಚಪ್ಪಾಳೆ.